ಇಟ್ಕೊಳ್ಬೇಕು. ಭಾರತ ದೇಶದೊಳಗೆ ಆಗುವಂತ ಮದುವೆಗೂ ಹೊರದೇಶದೊಳಗೆ ಆಗುವಂತ ಮದುವೆಗೂ ಬಹಳ ವ್ಯತ್ಯಾಸಗಳದಾವ. ಇಲ್ಲಿ ನಮ್ಮ ದೇಶದೊಳಗ ಕನ್ಯೆ ಹುಡುಕಾಕ ಕಷ್ಟಪಡ್ತಾರೆ, ಹೊರದೇಶದೊಳಗ ಲಾಯರ್ ಹುಡುಕಾಕ ಕಷ್ಟಪಡ್ತಾರೆ. ನಮ್ಮ ದೇಶದಾಗ ಕನ್ಯೆ ಹುಡುಕುದು ಎಷ್ಟು ಕಷ್ಟ ಆಗಿಬಿಟ್ಟದ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರ್ಲಿ, ಆದವ್ರ ಪರಿಸ್ಥಿತಿ ಆದವ್ರ ಗೊತ್ತಿರ್ತೈತಿ. ಆದವ್ರ ಪರಿಸ್ಥಿತಿ ನೋಡ್ಬಿಟ್ರೆ ಮಠಮಾನ್ಯಕ್ಕೆ ಸ್ವಾಮಿಗಳ ಹತ್ರ ನೂರಕ್ಕೆ ತೊಂಬತ್ತು ಮಂದಿ ಎದಕ್ ಬರಾಕತ್ತಾರ ಅಂದ್ರೆ ಅಜ್ಜಾರ್ ನಮ್ ಕನ್ಯೆ ಸಿಗೋಲ್ಲ ಅಂತಾನೆ ಬರಾಕತ್ತಾರ. ಮೊನ್ನೆ ಒಂದ್ ಊರ್ ಹೋಗಿದ್ದೆ ನಾನು. ಆ ಊರ ಹೆಸರು ಹೇಳಂಗಿಲ್ಲ, ಮತ್ ಬೀಗರಿದ್ರೆ ಹಚ್ಚಿ ಕೇಳಬೇಕಿನಿ ಹಿಂದಗಡೆ. ಆ ಊರಾಗ ಅವ್ರು ಹೇಳ್ತಾ ಇದ್ರು ವೇದಿಕೆ ಮೇಲೆ ಕುಂತವ್ರು, ಅಜ್ಜಾರ್ ನಮ್ಮ ಊರಾಗ ಆರ್ನೂರು ಹುಡುಗರು ಹಂಗ ಕುಂತಾವ್ರಿ, ಅವ್ ಕನ್ಯೆನ ಸಿಗೋಲ್ವ ಅಂತ. ಆರ್ನೂರು ಹುಡುಗರು ಅದಾವ, ಅವ್ ಕನ್ಯೆ ಸಿಗೋಲ್ವ ಅಂತಂದ್ರೆ ಕನ್ಯೆ ಪರಿಸ್ಥಿತಿ ಎಷ್ಟು ಕೆಟ್ಟ ಐತೆ ಅನ್ನುವಂಥದ್ದನ್ನ ತಲೆಯಾಗ ಇಟ್ಕೊಳ್ಬೇಕು. ಇದಕ್ಕೆ ಕಾರಣ ಏನು ಅನ್ನುವಂಥದ್ದನ್ನ ತಾವೆಲ್ಲರೂ ತಲೆಯಾಗ ಇಟ್ಕೋಬೇಕು. ಪ್ರತಿಯೊಬ್ಬ ರೈತ ಕುಟುಂಬದೊಳಗೆ ಹುಟ್ಟಿರ್ತಕ್ಕಂಥವ್ರು ಸಹಿತ ತಮ್ಮ ಮಕ್ಕಳನ್ನ ಬರೀ ನೌಕರಿದವ್ರಿಗೆ ಕೊಡ್ಬೇಕನ್ನುವಂಥದ್ದು ಒಂದು ಕಾರಣ. ಇನ್ನೊಂದು ಕಾರಣ ಏನು, ನೌಕರಿ ಇರ್ಬೇಕು ಮತ್ತ ಅವನ ಹೆಸರಿನಾಗ ಹೊಲ ಇರ್ಬೇಕು, ನೌಕರಿನೂ ಬೇಕಂತ ಮತ್ತ ಅವನ ಹೆಸರಿನಾಗ ಹೊಲನೂ ಇರ್ಬೇಕಂತ. ಮತ್ತೆ ಡಿಮಾಂಡ್ ಏನು, ನನ್ನ ಮಗಳು ಒಂದು ದಿವಸ ಮನೆ ಬಿಟ್ಟು ಹೊರಗೆ ಹೋಗ್ಬಾರ್ದು, ಇದು ಡಿಮಾಂಡ್. ಮತ್ತೆ ಮತ್ತೆ ನೌಕರಿ ಬೇಕು, ಹೊಲ ಬೇಕು, ಒಂದ್ ದಿವಸ ಮನೆ ಬಿಟ್ಟು ಹೊರಗೆ ಹೋಗ್ಬಾರ್ದು ಅಂತಂದ್ರೆ ಏನ್ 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 ಸಂಬಂಧಗಳು ಉಳಿತಾವ್ ಲೆಕ್ಕ ಹಾಕ್ರಿ ನೀವು. ಪಾಪ ಯಾರು ನಿಜವಾಗಿ ದುಡಿತಾರಲ್ಲ ನಮ್ಮ ರೈತರಾಗಿರ್ತಕ್ಕಂಥವ್ರ ನಾಡಿನೊಳಗೆ, ಅದ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೈತಿ. ಇವತ್ತು ಎ ಐ ಕಾಲದಾಗ ಬರಕ ಬದುಕಾಕತ್ತೀವಿ ನಾವು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದೊಳಗೆ ಬದುಕಾಕತ್ತೀವಿ. ಎ ಐದೊಳಗೆ ಸುಮಾರು ಎಂಬತ್ತೈದು ಲಕ್ಷ ಮಿಲಿಯನ್ ಜಾಬ್ಗಳು ರೂಪಾಂತರ ಆಗ್ತಾವ. ಇವತ್ತಿದ್ದ ಡಾಕ್ಟರ್ ಇವತ್ತಿರುವುದಿಲ್ಲ, ನಾಳೆ ಇರುವುದಿಲ್ಲ. ಇವತ್ತಿದ್ದ ಇಂಜಿನಿಯರ್ ಇದ್ದಂಗೆ ಇರುವುದಿಲ್ಲ. ಇವರೆಲ್ಲ ಬದಲಿ ಹಾಕೊಂತ ಬರ್ತಾರೆ. ರೂಪಾಂತರವಾಗಿರ್ತಕ್ಕಂಥ ಡಾಕ್ಟರ್ ಬರ್ತಾರೆ, ರೂಪಾಂತರವಾಗಿರ್ತಕ್ಕಂಥ ಇಂಜಿನಿಯರ್ ಬರ್ತಾರೆ. ಇಂಥ ಟೈಮ್ದೊಳಗ ಎ ಐ ಕಾಲದೊಳಗ ನಾವೆಲ್ಲ ಬದುಕಾಕತ್ತೀವಿ. ಇನ್ನು ಮುಂದೆ ಒಂದ್ ಐದು ಹತ್ತು ವರ್ಷದೊಳಗ ಹೆಚ್ಚು ಡಿಮಾಂಡ್ ಈ ನಾಡಿನೊಳಗೆ ಯಾರಿಗೆ ಬರ್ತದಂದ್ರೆ ನಮ್ಮ ನಾಡಿನ ರೈತರಿಗೆ ಬರ್ತೈತೆ ಹೊರತಾಗಿ ಮತ್ತೆ ಯಾರಿಗೆ ಅಲ್ಲ ಅನ್ನುವಂಥದ್ದನ್ನು ತಿಳಿಯಾಗಿಟ್ಕೋಬೇಕು. ಚಪ್ಪಾಳಿ ಹೊಡೆದವ್ರು ತಿಳ್ಕೊಂಡ್ಬಿಟ್ಟಿದ್ರೆ ಆರ್ನೂರು ಹುಡುಗ್ರು ಹಂಗೆ ಹಾಕೊಂಡಿರ್ತಿದ್ರು ಅವ್ರು. ಇಲ್ಲಿ ಚಪ್ಪಾಳಿನೂ ಹೊಡಿತೀರಿ, ಪ್ರಸಂಗ ಬಂದ್ರೆ ಏ ಹಂಗಾರಿ ಅಂತ ತಿಳ್ಕೊಂಡು ನಮ್ಮ ಮನ್ಯಾಗ ನಾವೆಲ್ಲ ಕನ್ಯೆ ಹುಡ್ಕೋದಕ್ಕೆ ಮೊನ್ನೆ ಒಬ್ಬ ಯಾವ್ದೋ ಹೆಣ್ಮಗಳು ಪಾಪ ಕನ್ಯೆ ನೋಡಾಕಂತ ಬಂದಾನ. ಕನ್ಯೆ ನೋಡಾಕಂತ ಬಂದಂತ ಟೈಮ್ದಾಗ ನೀರ್ ಕೊಡಾಕಂತ ಹೊರಗೆ ಹೋಗ್ಯಾಳ ಅವ್ರ ಅತ್ತಿ. ಅಂದ್ರೆ ಅತ್ತಿ ಆಗಾಕಿ ಹುಡುಗ ನೀರ್ ಕೊಡಾಕಂತ ಹೊರಗೆ ಹೋಗ್ಯಾಳ. ಹುಡುಗನು ನೋಡಿದ ಕೂಡಲೇ ಹೊತ್ಕೊಂಡು ತೆಳಗ ಬಿದ್ಲಾಕಿ, ಬೇಹುಷಾಗಿ ತೆಳಗ ಬಿದ್ದು. ಹುಡುಗನು ನೋಡಿದ ಕೂಡಲೇ ಬೇಹುಷಾಗಿ ತೆಳಗ ಬಿದ್ಲು. ಬಿದ್ದು ನೋಡಿರುವಂತದ್ದನ್ನ ನೋಡಿ ನೀರ್ ಚಿಂಬಿಡಿಸಿ ಎಬ್ಸಿದ್ರಾಕಿ ಮ್ಯಾಕ. ಯಾಕೆ ಯಾಕ ಹುಡುಗ ದಪ್ಪ ಅದಾನಂತ ನೋಡಿ ಬಿದ್ದೇನ್? ಇಲ್ಲ ಅಂದಕಿ. ಯಾಕ ಹುಡುಗ ಇಲ್ಲಿ ಕುತ್ಕೊಂಡು ಬಾಳ ಇದಾಗೈತೆ ಅಂತ ತಿಳ್ಕೊಂಡು ಬಿದ್ದೇನ್? ಇಲ್ಲ ಅಂದಕಿ. ಮತ್ತ ಹುಡುಗನ ಕೊಲೆ ಕೂದಲು ಬೆಳಗಾಗ್ಯಾವ ಅಂತ ಬಿದ್ದೇನ್? ಇಲ್ಲ ಅಂದಕಿ. ಮತ್ತ ಹುಡುಗನ್ ನೋಡಿದ ಕೂಡ್ಲೇನೆ ತೆಳಗ ಯಾಕೆ ಬಿದ್ದಿ ನೀನ್ ಅಂತ ಕೇಳಿದ್ರೆ ಏನ್ ಹೇಳ್ಬೇಕ ಹೆಣ್ಮಕ್ಳು? ಇಲ್ಲ, ದಪ್ಪದನಂತ ಬಿದ್ದಿಲ್ಲ ನಾನು, ಅವನ್ ತಲೆಗಿನ ಕೂದಲು ಬೆಳಗಾಗ್ಯಾವ ಅಂತ ಬಿದ್ದಿಲ್ಲ. ಇಲ್ಲ, ಯಾವ ಕಾರಣಕ್ಕೆ ಅವ ಕರ್ಗದನಂತ ಬಿದ್ದಿಲ್ಲ. ಯಾವ ಕಾರಣಕ್ಕೆ ಇವ್ನು ನೋಡಿ ನನಗೆ ಬೇಹುಷ್ ಬಂತು ಅಂದ್ರೆ ಮೂವತ್ತೈದು ವರ್ಷದಿಂದ ಇದು ನನ್ನ ನೋಡಕ್ ಬಂದಿತ್ತು, ಇನ್ನು ನೋಡೋದ್ರಾಗ ಐತೆ ಅಂತ ತಿಳ್ಕೊಂಡು ತಲೆಗಿನ ಕೂದಲು.
ವಿಚಾರ ಮಾಡ್ಕೋಬೇಕು, ನಾವಿಷ್ಟ ತಿಳ್ಕೋಬೇಕು ಕನ್ಯಾ ನೋಡೋರ್ ಪರಿಸ್ಥಿತಿ ಎಷ್ಟಾಗೈತೆ ಅನ್ನುವಂಥದ್ದು. ಬಹುತೇಕ ನಿಮ್ಗೆಲ್ಲ ಗೊತ್ತಿರ್ಲಿ, ನಮ್ಮ ನಾಡಿನೊಳಗ ಈ ಸದ್ದ ಫೈವ್ ಜಿ ನಡೆದದ, ಇಂಡಿಯಾದ ಫೈವ್ ಜಿ ನಡೆದದ. ಇನ್ನು ಸ್ವಲ್ಪ ದಿವಸ ಬಿಟ್ರೆ ಟೆನ್ ಜಿ ಮಟ್ಟ ಹೊಕ್ಕೈತಿ. ಇಂಟರ್ನೆಟ್ ಸ್ಪೀಡ್ ಎಷ್ಟೈತೆ ಅಂದ್ರೆ ಫೈವ್ ಜಿ ಒಳಗದೇವಿ ನಾವು. ಬ್ಯಾರೆ ಬೇರೆ ದೇಶದಾಗ ನೂರ ಹತ್ತು ಜಿ ಒಳಗದಾರ ಅವ್ರು, ನಮ್ಮ ದೇಶದಾಗ ಇನ್ನು ಫೈವ್ ಜಿ ಒಳಗದೇವಿ. ಟೆನ್ ಜಿನೂ ಕೊಡೋರು ಅದಾರ. ಈ ಫೈವ್ ಜಿ ಟೆನ್ ಜಿ ಮಧ್ಯದೊಳಗ ಹೊಟ್ಟಿಗೆ ಸಾಯಿ ಮಟ್ಟ ಗಂಜಿ ಕೊಡೋರು ನಮ್ಮ ನಾಡಿನ ರೈತರು ಅನ್ನುವಂಥದ್ದನ್ನು ಯಾವ ಕಾಲಕ್ಕೂ ಮರಿಬಾರ್ದು. ಇಲ್ಲೇ ಇರ್ತಕ್ಕಂಥವ್ರಿಗೆ ಇಲ್ಲಿ ಬಹಳ ಸಮಯ ತಗೊಂಡು ಮಾತಾಡುವಂತದ್ದು ಅವಶ್ಯಕತೆ ಏನಿಲ್ಲ. ಕಾರಣ ಇದು ಸಾಮೂಹಿಕ ಲಗ್ನ ಆಗಿರೋದ್ರಿಂದ ಕುಂತವ್ರಿಗೆ ಒಂದೇ ಮಾತನ್ನು ಹೇಳ್ಬಿಡ್ತೇನೆ. ಇಲ್ಲೇನದಿರಲ್ಲಪ್ಪ, ಇವತ್ತಿನ ದಿವಸ ನಮ್ಮ ನಾಡಿನೊಳಗ ಮೊಟ್ಟ ಮೊದಲು ಸಾಮೂಹಿಕ ಲಗ್ನ ಮಾಡೋದಕ್ಕೆ ಆರಂಭ ಮಾಡಿದವ್ರು ಯಾರು? ಗುಡ್ಡಾಪುರದ ದಾನಮ್ಮ ತಾಯಿ. ಗುಡ್ಡಾಪುರದ ದಾನಮ್ಮ ತಾಯಿ ಏನು ಇವತ್ತೆಲ್ಲರೂ ಹೊಕ್ಕಿರಲ್ಲ. ಗುಡ್ಡಾಪುರದ ದಾನಮ್ಮ ತಾಯಿ ಸಾಮೂಹಿಕ ಲಗ್ನಕ್ಕೆ ಮಸ್ಟ್ ನನ್ನ ಮೊಟ್ಟ ಮೊಟ್ಟ ಮೊದಲು ನಾಂದಿ ಆಗದಂತ ತಾಯಿ ಅಂದ್ರೆ ಅದು ಗುಡ್ಡಾಪುರ ದಾನಮ್ಮ ತಾಯಿ ಅಂತ ತಿಳ್ಕೊಬೇಕು ನೀವು. ಅವಳು ಮದುವೆ ದಿವಸ ಐದು ನೂರ ಐವತ್ತೈದು ಮದುವೆಗಳನ್ನ ಮಾಡಿಕೊಂಡು ಅವ್ರು ಮದುವೆ ಮಾಡಿಸಿ ಆಮೇಲೆ ಮದುವೆ ಆದಂತ ದೊಡ್ಡ ಕೀರ್ತಿ ಅದು ಗುಡ್ಡಾಪುರ ದಾನಮ್ಮ ತಾಯಿಗೆ ಸಲ್ಲುತ್ತದೆ. ಆ ನಂತರದಲ್ಲಿ ಆ ಪರಂಪರೆ ಹೆಂಗ ಮುಂದುವರೆದು ಬರ್ತದೆ. ಧರ್ಮಸ್ಥಳದಾಗ ಮಾಡ್ತಾರ, ಚಿತ್ರದುರ್ಗದಾಗ ಮಾಡ್ತಾರ, ಹಲವಾರು ಮಠದಾಗ ಮಾಡ್ತಾರ. ನಮ್ಮ ಕುದುರೆಮೋತಿ ಅಜ್ಜರ್ ವರ್ಷನೂ ಈ ಮಠದ ಕಾರ್ಯಕ್ರಮದ ಸಾಮೂಹಿಕ ಲಗ್ನ ಮಾಡ್ತಾರೆ. ಸಾಬರಮತಿ ಆಶ್ರಮ ಅಂತಿತ್ತು, ಮಹಾತ್ಮ ಗಾಂಧೀಜಿ ಅವರು ಇರ್ತಿದ್ರಲ್ಲಿ. ಸಾಬರಮತಿ ಆಶ್ರಮದೊಳಗೆ ಸಾಮೂಹಿಕ ಲಗ್ನ ಮಾಡ್ತಿದ್ರು. ಸಾಮೂಹಿಕ ಲಗ್ನ ಅಂದ್ರೆ ಹೆಂಗ? ಅದ್ರ ಹೆಸರು ಸಾಮೂಹಿಕ. ಇವತ್ ನಮ್ಮ ನಾಡಿನೊಳಗೆ ಐದ್ ಸಾವಿರ ರೂಪಾಯಿ ಕೋಟಿ ಖರ್ಚು ಮಾಡಿ ಆಗುವಂತ ಮದುವೆಗಳು ಸಿಕ್ಕಾಪಟ್ಟೆ ನಡೀತಾವ ನೋಡ್ರಿ ನೀವೆಲ್ಲ. ಐದೈದು ಸಾವಿರ ರೂಪಾಯಿ ರೊಕ್ಕ ಹಾಕು ಐದು ಸಾವಿರ ಕೋಟಿ ಖರ್ಚು ಮಾಡಿ ಆಗುವಂತ ಮದುವೆ ಅದಾವ. ಐದು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡುವಂತ ಮದುವೆಗೂ ಜನ ಹೋಗ್ತಾರ, ಸಾಮೂಹಿಕ ಲಗ್ನಕ್ಕೂ ಬರ್ತಾರ. ಆದ್ರ ವ್ಯತ್ಯಾಸ ಏನು ಅಂತಂದ್ರೆ ಐದು ಸಾವಿರ ಕೋಟಿ ರೂಪಾಯಿ ರೊಕ್ಕ ಖರ್ಚು ಮಾಡಿರ್ತಕ್ಕಂಥ ಮದುವೆಗೆ ಹೋದ್ರೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ನೋಡಕ್ ಹೋಗ್ತಾರ, ಅಲ್ಲಿರುವಂತ ಚಲೋ ಊಟ ಹೆಂಗೈತೆ ಅಂತ ಕೇಳ ನೋಡಕ್ ಹೋಗ್ತಾರ. ಆದ್ರೆ ಮದುಮಕ್ಕಳ ಮೇಲೆ ಲಕ್ಷ್ಯ ಇರೋದಿಲ್ಲ. ಆದ್ರೆ ಸಾಮೂಹಿಕ ಲಗ್ನದೊಳಗೆ ಇಲ್ಲಿ ಊಟ ಹೆಂಗೈತೆ ಅಂತ ನೋಡಂಗಿಲ್ಲ, ಇಲ್ಲಿ ವ್ಯವಸ್ಥೆ ಹೆಂಗೈತೆ ಅಂತ ನೋಡಂಗಿಲ್ಲ. ಎಷ್ಟು ಮಂದಿ ಪರಮ ಪೂಜ್ಯರ ಸನ್ನಿಧಾನದಾಗ ಮದುಮಕ್ಕಳು ನೋಡಕ್ ಬರುವಂತದ್ದು ಸಾಮೂಹಿಕ ಲಗ್ನ. ಇದು ಎಲ್ಲಾ ಕಡೆನೂ ಬರಂಗಿಲ್ಲ. ಮತ್ತೆ ಕೆಲವು ಕಡೆ ಮದುವೆ ಅಂದ್ರೆ ನೋಡ್ರಿ ನೀವು, ಭಯಂಕರ ಗದ್ಲ. ಯಾವ ಊರಾಗರ ಹೋಗ್ರಿ ನೀವು, ಮದುವೆ ಅಂದ್ರೆ ಭಯಂಕರ ಗದ್ಲನ. ಲೆಕ್ಕ ದೂರ ಹೋಗ್ರಿ ನೀವು, ಒಂದಿದ್ರು ಗದ್ಲ, ಎರಡಿದ್ರು ಗದ್ಲ. ಎಷ್ಟ್ ಚಂದ ಕುಂತೀರಿ ನೋಡ್ರಿ ಇಲ್ಲಿ, ಯಾರು ಅವ್ರ ಹಿಂದಿಲ್ಲ, ಎಲ್ಲಾರು ಚಂದ ಕೂತೀರಿ. ಅಜ್ಜವ್ರು ಸಣ್ಣ ಇರ್ಲಿ ಅಂತ ಹಾರೈಸಿ ನನ್ನ ಎರಡು ಮಾತುಗಳು ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶುಭ.